ಎಲ್ರಿಗೂ ನಮಸ್ತೆ. ಇವತ್ತು ನಾವು ರಾಯಚೂರು ಡಿಸ್ಟಿಕ್ನ ಲಿಂಗಸೂರು ತಾಲೂಕಿನ ಗೌಡೂರು ತಾಂಡದಲ್ಲಿದ್ದೀವಿ. ಒಂದು ಅತ್ಯದ್ಭುತವಾದ ರಿಸಲ್ಟ್ನ ರೈತರಿಗೆ ನಾವು ಕೊಟ್ಟಿದ್ವಿ. ಆ ರಿಸಲ್ಟ್ನ ಯಾವ ತರ ಬಂದಿದೆ ಅಂತೇಳಿ ಇವತ್ತು ರೈತರ ಮೂಲಕ, ನಮ್ಮ ಪ್ರಾಡಕ್ಟ್ನ ಯೂಸ್ ಮಾಡಿರ್ತಕ್ಕಂಥ ರೈತರ ಮೂಲಕ ನಾವು ಮಾತಾಡಿಸ್ತಾ ಇದೀವಿ. ಇದಕ್ಕಿಂತ ಮುಂಚೆ ನಾವೊಂದು ಚಾನೆಲ್ನ ಮಾಡಿದ್ವಿ ರೈತರಿಗೆ ಅನುಕೂಲಕ್ಕೋಸ್ಕರ. ಆ, ನೀವು ಈ ಒಂದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ನಾವೊಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀವಿ. ಆ ಬೆಳೆದಿರ್ತಕ್ಕಂಥ ರೈತರನ್ನ ರಿಸಲ್ಟ್ ಯಾವ ತರ ಇದೆ ಅಂತ ಅವ್ರನ್ನ ಮುಖಾಂತರ ಬಾ ಕೇಳೋಣ. ಸರ್ ನಮಸ್ತೆ, ತಮ್ಮ ಹೆಸರು?
ಹೇಳಿ ಸರ್. ರಮೇಶ್ ರೀ.
ತಮ್ಮೂರು?
ಗೌಡ್ರು ತಾಂಡ ರೀ.
ನಾವು ನಿಮಗೆ ಹತ್ತಿ ಬೆಳೆಗೆ ಚೆನ್ನಾಗಾಗುತ್ತೆ ಅಂತೇಳಿ ಸ್ಪ್ರೇ ಕೊಟ್ಟಿದ್ವಿ.
ಹೌದು.
ಅದು ರಿಸಲ್ಟ್ ಯಾವ ತರ ಬಂದಿದ್ರೆ?
ಚೆನ್ನಾಗೇ ಬಂದಿದೆ ಸರ್.
ಚೆನ್ನಾಗಿ ಬಂದಿದೆ ಅಂತಾರೆ. ಮೊದ್ಲು ಯಾವ ತರ ಇತ್ತು, ಈಗ ಈಗ ಯಾವ ತರ?
ಒಳ್ಳೆ ರಿಸಲ್ಟ್. ಈಗ ಒಳ್ಳೆ ತರ ಅದು ಜಿಗಿ ಬಿಳೆ ಜಿಗಿ ಬಿಳೆ ದಾಮಿ ಅದೆಲ್ಲ ಐತಿ, ಎಲ್ಲ ಕಂಟ್ರೋಲಿಗೆ ಆಗೈತಿ. ಈಗ ಒಳ್ಳೆ ಬೆಳವಣಿಗೆನ ಆಗೈತಿ, ಒಳ್ಳೆ ರಿಸಲ್ಟ್ ಬಂದೈತಿ ನಮ್ಗೆ.
ಹಾ, ನಾಲ್ಕು ಜನರ ರಿಸಲ್ಟ್ ಧೈರ್ಯವಾಗಿ ಹೇಳ್ಬೋದಾ?
ಹೇಳ್ಬೋದು ಸರ್.
ಆ, ಬೆಳವಣಿಗೆ ಈ ತರ ಚೆನ್ನಾಗಿ ಈ ತರ ಇತ್ತನ ಮೊದ್ಲು ಬೇರೆ ಇತ್ತದ?
ಇಲ್ಲ, ಒಂಥರ ಬೆಳವಣಿಗೆನೇ ಇದ್ದಿಲ್ಲ, ಜಿಗಿ ಇತ್ರಿ, ಕೆಂಪು ಜಿಗಿ ಕೆಂಪು ಜಿಗಿ ಬಿಳೆ ಜಿಗಿ ಇತ್ರಿ.
ಹಾ ಹಾ ಹಾ
ಅದೆಲ್ಲ ಕಂಟ್ರೋಲಿಗೆ ಬಂದೈತಿ. ಸ್ವಲ್ಪ ಬೆಳವಣಿಗೆನ ಗಿಡ ಬೆಳವಣಿಗೆನೇ ಬಂದೈತಿ.
ನೋಡ್ರಿ, ಈ ತರ ಬೆಳೆ ಇತ್ತು, ಈ ತರ ಬೆಳೀತ್ರಿ.
ಈ ಬೆಳೆ ಬೆಳೆ ಯಂತ್ರ ಅಷ್ಟು ಬಂದಿದ್ದಿಲ್ಲ, ಅದು ಜಿಗಿ ಕೆಂಪು ಜಿಗಿ ಇದು ಎಲ್ಲ ಇತ್ತು, ಎಲ್ಲ ಕಂಟ್ರೋಲಿಗೆ ಬಂದಿದೆ.
ಹಾ,
ಸ್ವಲ್ಪ ಗಿಡನೇ ಬೆಳವಣಿಗೆಗೆ ಆಗಿದೆ ರೀ.
ಮೊದ್ಲು ಬೆಳವಣಿಗೆ ಚೆನ್ನಾಗಿತ್ತು, ಚೆನ್ನಾಗಿರಲಿಲ್ಲ.
ಎಷ್ಟ್ರಾಗಿತ್ತು ಬೆಳವಣಿಗೆ ಇದ್ದಿಲ್ಲ, ಈಗ ಕ್ಲಿಯರ್ ಆಗಿ ಗಿಡ ಕ್ಲಿಯರ್ ಆಗಿದಾವ, ಬೆಳವಣಿಗೆ ಚೆನ್ನಾಗಿ ಬಂದಾವ ಸರ್.
ನೀವು ಈ ತರ ನೋಡ್ಬೋದು, ಗಿಡಗಳೆಲ್ಲ ಈ ತರ ಚೆನ್ನಾಗಾಗಿದೆ, ಕಾಫಿ ಏನೋ ಬಂದಿದೆ.
ನೋಡ್ಕೋಬಹುದು. ಹ್ಮ್ ಜಿಲ್ಲಾ
ನೆಕ್ಸ್ಟ್ ನಾವೊಂದು ಎಣ್ಣೆ ಕೊಡ್ತೀವಿ, ಅದನ್ನ ಸ್ಪ್ರೇ ಮಾಡ್ರಿ, ನಿಮಗೆ ಇನ್ನೂ ಚೆನ್ನಾಗಿ ಆಗುತ್ತಾ.
ನೋಡೋಣ.
ನಿಮ್ಮ ರಿಸಲ್ಟ್ ಚೆನ್ನಾಗಾಗಿದಲ್ರಿ?
ನಮ್ಮ ನಮಗಂತ್ರ ಚೆನ್ನಾಗಿದೆ.
ನೀವು ಊರಿಗೆ ಜನರಿಗೆ ಹೇಳ್ಬೋದಾ ರಿಸಲ್ಟ್ ಚೆನ್ನಾಗಿದೆ ಅಂತೇಳಿ?
ಹೇಳ್ಬೋದ್ರಿ, ಹೇಳ್ಬೋದು.
ಆ, ಈ ಒಂದು ರಿಸಲ್ಟ್ನ ನೀವೆಲ್ಲರೂ ಶೇರ್ ಮಾಡಿಕೊಳ್ಳ್ರಿ. ನನ್ನ number six three six two six three five six seven one. ಈ ತರ ರಿಸಲ್ಟ್ ಬೇಕಾಯ್ತಪ್ಪ ಅಂದ್ರೆ ನನ್ನ ನಂಬರ್ಗೆ ಕರೆ ಮಾಡ್ರಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸಿ. Thank you.